Audio Jungle.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಅನ್ನಭಾಗ್ಯ ಅನ್ನಭಾಗ್ಯ ಅಂದರೆ ಯಾರಿಗೆ ಈ ಭಾಗ್ಯ ಸಿಗ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಬೇಕಾಗಿದೆ. ಇವತ್ತು ಅನ್ನಭಾಗ್ಯ ಯೋಜನೆಯನ್ನು ಯಾರ್ಯಾರು ದೋಚುತ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ವರದಿ ನೋಡಿ. ಈ ಬಿ ಪಿ ಎಲ್ ಕಾರ್ಡ್ ಅಂದರೆ ಇದು ಪಕ್ಕ ಬಡವರಿಗೆ ಸಿಗಬೇಕಾಗಿರತಕ್ಕಂಥ ಕಾರ್ಡು. ಇದರ ಉಪಯೋಗ ಆಗಬೇಕಾಗಿರೋದು ಕೂಲಿ ಕಾರ್ಮಿಕರಿಗೆ, ಬಡ ಕುಟುಂಬಗಳಿಗೆ. ಆದರೆ ಇವತ್ತು ಈ ಬಿ ಪಿ ಎಲ್ ಕಾರ್ಡು ಸರ್ಕಾರಿ ನೌಕರರ ಮನೆಯಲ್ಲಿ ನರ್ತನ ಮಾಡ್ತಾ ಇದೆ. ದೊಡ್ಡ ದೊಡ್ಡ ಉದ್ಯಮಿಗಳ ಹತ್ರ ಸಹ ಇದೆ. ಇನ್ನು ದೊಡ್ಡ ರೈತಾಪಿ ಮನೆಗಳಲ್ಲಿಯೂ ಈ ಕಾರ್ಡನ್ನು ಕಾಣಬಹುದಾಗಿದೆ. ಈ ಹಿಂದೆ ಒಂದು ಮಾಧ್ಯಮ ಇದರ ಬಗ್ಗೆ ತನಿಖೆ ಮಾಡಿದ್ರೂ ಸಹ ಯಾವುದು ಉಪಯೋಗ ಆಗಲಿಲ್ಲ. ಈ ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಆಗಿನ ಆಹಾರ ಸಚಿವರು ಒಂದು ಆದೇಶವನ್ನು ಹೊರಡಿಸಿದ್ರು. ಯಾರ್ಯಾರು ಸರ್ಕಾರಿ ನೌಕರರ ಮನೆಯಲ್ಲಿ ಬಿ ಪಿ ಎಲ್ ಕಾರ್ಡ್ ಇದೆ ಅಂಥವರಿಗೆ ಜೈಲು ಹಾಗೆ ದಂಡ ಅಂತ ಹೇಳಿದ್ದಷ್ಟೇ, ಕಾರ್ಯಗತ ಆಗಲಿಲ್ಲ. ಯಾಕೆ ಅಂದರೆ ಕಾರ್ಯಗತ ಆಗಲ್ಲ ಅಂದರೆ ಇಂಥವು ಕೋಟಿಗಟ್ಟಲೆ ಕಾರ್ಡ್ಗಳು ಸಿಕ್ಕಾಕೊಂತವೆ, ಅವರು ಓಟ್ ಹಾಕಲ್ಲ. ಈ ಉದ್ದೇಶಕ್ಕೆ ಇದು ಕ್ರಮಬದ್ಧವಾಗಿ ಖಡಕ್ಕಾಗಿ ತನಿಖೆ ಆಗಲ್ಲ. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಹುಡುಕಾಡಿದರು ಅನ್ನೋ ಥರ ಇದೆ ಈ ಸರ್ಕಾರದ ಕಾರ್ಯವೈಖರಿ. ಇವರು ಮನೆ ಮನೆಗೆ ಹೋಗಿ ಕಾರ್ಡುಗಳನ್ನು ತನಿಖೆ ಮಾಡೋ ಅವಶ್ಯಕತೆಯೇ ಇಲ್ಲ. ಪ್ರತಿ ಒಂದು ಇಲಾಖೆಯ ಅಧಿಕಾರಿಗಳು ಅವರವರ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ನೌಕರರಿಗೆ ಒಂದು ಆದೇಶ ಮಾಡಬೇಕು. ನಿಮ್ಮ ಪಡಿತರ ಚೀಟಿಯ ಜೆರಾಕ್ಸನ್ನು ಇಲಾಖೆಗೆ ಒಪ್ಪಿಸಿ ಅಂತೇಳಿ. ಅವರು ಇರೋ ಹತ್ರನೇ ಅವ್ರ ಬಂಡವಾಳ ಬರುತ್ತೆ. ಯಾರ್ಯಾರ ಮನೆಯಲ್ಲಿ ಸರ್ಕಾರಿ ನೌಕರರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ ಅಂತೇಳಿ. ಇದು ಸರ್ಕಾರಕ್ಕೆ ಯಾವ ರೀತಿ ಮೋಸ ಆಗ್ತಾಯಿದೆ ಅಂದರೆ, ಗಂಡ ಸರ್ಕಾರಿ ನೌಕರಾಗಿದ್ದರೆ ಅವರ ಹೆಂಡತಿ ಹೆಸರಿನಲ್ಲಿ ಕಾರ್ಡಿರುತ್ತೆ, ಹೆಂಡತಿ ಸರ್ಕಾರಿ ನೌಕರಿಯಲ್ಲಿದ್ದರೆ ಗಂಡನ ಹೆಸರಿನಲ್ಲಿ ಪಡಿತರ ಇರುತ್ತೆ. ಇದು ತನಿಖೆ ಆದರೆ ಇವತ್ತು ಏನು ಬಡವರ ತುತ್ತನ್ನು ಕಿತ್ಕೊಂಡು ತಿಂತಾರಲ್ಲ ಇವರು ಸರ್ಕಾರಿ ನೌಕರರು, ದೊಡ್ಡ ದೊಡ್ಡ ಪ್ರಭಾವಿಗಳು, ಎಲ್ಲ ಕಾರ್ಡುಗಳು ರದ್ದಾಗಿ ಹೋಗ್ತವೆ. ಈ ಕೆಲಸವನ್ನು ಯಾಕೆ ಸರ್ಕಾರ ಕೈಗೊಳ್ಳಬಾರ್ದು? ಇನ್ನು ತನಿಖೆ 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 ಅನ್ನೋದ್ರಲ್ಲಿನೇ ಇದ್ದಾರೆ. ಬಡವರ ಹತ್ರ ಎ ಪಿ ಎಲ್ ಕಾರ್ಡ್ಗಳು ಕಂಡು ಬರ್ತವೆ ಕೆಲವರ ಹತ್ರ, ಅಂಥವ್ರಿಗೆ ಕೆಲವರಿಗೆ ಕಾರ್ಡೇ ಸಿಕ್ಕಿಲ್ಲ. ಇದು ಎಂಥ ಘೋರ ಅನ್ಯಾಯ. ಹೇಳೋದಲ್ಲ, ನಾವು ನಿಮ್ಮೊಂದಿಗೆ ಇದ್ದೇವೆ, ನಿಮ್ಮ ಪರವಿದ್ದೇವೆ ಅಂತ ಹೇಳೋದನ್ನ, ಬಾಯಲ್ಲಿ ಹೇಳೋದನ್ನ ಮಾಡಿ ತೋರಿಸ್ಬೇಕಾಗಿದೆ. ನಿಜಕ್ಕೂ ಇವರು ಬಡ ಜನರ ಪರವಾಗಿ ಇದ್ದಾರೆ ಅಂದರೆ ಮೊದಲು ಈ ಕೆಲಸವನ್ನ ಮಾಡಿ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನೌಕರರು ಅವರವರು ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಇಲಾಖೆಗೆ ತಮ್ಮ ರೇಷನ್ ಕಾರ್ಡಿನ ಜೆರಾಕ್ಸನ್ನು ಕೊಟ್ಟರೆ ಸುಗಮವಾಗಿ ಸಿಕ್ಕಾಕೊಳ್ತಾರೆ. ಆಗ ಅವ್ರ ಮೇಲೆ ಏನು ಕಠಿಣ ಕ್ರಮ ತಗೊಂತೀರೋ, ಅವರು ಮಾಡಿರ್ತಕ್ಕಂಥ ಈ ಅನ್ಯಾಯನ ಮನ್ನಾ ಮಾಡ್ತಿರೋ, ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಆಹಾರ ಇಲಾಖೆಯ ಸಚಿವರಿಗೆ ಬಿಟ್ಟಿದ್ದು. ಈ ಕೆಲಸ ಅತಿ ಶೀಘ್ರದಲ್ಲಿ ಆಗಿಬಿಟ್ಟು ಇವತ್ತು ಏನು ನೀವು ಹೊಸ ರೇಷನ್ ಕಾರ್ಡಿಗೆ ಅನುಮತಿಯನ್ನು ಆದೇಶವನ್ನು ನಿಲ್ಲಿಸ್ಬಿಟ್ಟಿದ್ದೀರೋ ಅದನ್ನು ಜಾರಿ ಮಾಡಲಿಕ್ಕೆ ಸುಗಮವಾದ ದಾರಿಯಾಗುತ್ತೆ. ಈಗ ಎಷ್ಟೋ ಜನ ಬಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ ಹೊಸ ರೇಷನ್ ಕಾರ್ಡಿಗಾಗಿ. ನೀವು ಹೊಸ ರೇಷನ್ ಕಾರ್ಡ್ ಯಾಕೆ ಬಿಡ್ತಾ ಇಲ್ಲ ಅಂದರೆ ಅವರು ಸಹ ಗೃಹಲಕ್ಷ್ಮಿಗೆ ಅರ್ಜಿ ಹಾಕ್ತಾರೆ. ಅದರಿಂದ ನೀವು ಇನ್ಲೇಟ್ ಆಗ್ತಾ ಇದ್ದೀರ ಅಂತ ಜನಗಳು ನಿಮಗೆ ಶಾಪ ಆಗ್ತದಾರೆ.
ನೀವು ಹೋಗಿ ನೋಡಿ ಒಮ್ಮೆ ಆಹಾರ ಇಲಾಖೆ ಹತ್ರ ಜನಗಳು ಹೇಗೆ ಅಲಿತಿದ್ದಾರೆ ಅಂತೇಳಿ. ಯಾಕಂದರೆ ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ ಬಡವ್ರ ಕಷ್ಟ ಏನು ಅಂತೇಳಿ. ನೀವು ತಣ್ಣಗಿರೋ ರೂಮಲ್ಲಿ ತಣ್ಣಗಿರೋ ಕಾರುಗಳಲ್ಲಿ ಓಡಾಡ್ತಿರಲ್ಲ, ಬಿಸಿಲಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಅಲ್ಲ ಅಲ್ಲಲಾಡ್ತಕ್ಕಂಥ ಜನರ ಬದುಕು ನಿಮಗೇನು ಗೊತ್ತಾಗುತ್ತೆ? ಅದರಿಂದ ನೀವು ದಯವಿಟ್ಟು ಇವತ್ತು ಏನು ಸರ್ಕಾರಿ ನೌಕರರು, ದೊಡ್ಡ ದೊಡ್ಡ ಉದ್ಯಮಿಗಳು, ದೊಡ್ಡ ದೊಡ್ಡ ರೈತರ ತೆಗೆ ಬಿ ಪಿ ಎಲ್ ಕಾರ್ಡ್ ಇದ್ದಾವೆ, ಆದಷ್ಟು ಬೇಗ ತನಿಖೆ ಮಾಡಿ ಅವುಗಳ ರದ್ದು ಮಾಡಿದರೆ ಕೋಟ್ಯಾಂತರ ಕಾರ್ಡುಗಳು ಸಿಕ್ಕಾಕೊಳ್ತವೆ. ಈ ಬಡ ಜನತೆಗೆ ಅನುಕೂಲವಾಗತಕ್ಕಂಥ ಕೆಲಸ ಆಗುತ್ತೆ. ಅದರಿಂದ ನೀವು ಆದಷ್ಟು ಬೇಗ ತನಿಖೆಯನ್ನು ಕೈಗೊಂಡು ಈ ನೌಕರರ ಸರ್ಕಾರಿ ನೌಕರರು ಇರತಕ್ಕಂಥ ಕಾರ್ಡುಗಳನ್ನು ರದ್ದು ಮಾಡಿ ಅವ್ರ ಮೇಲೆ ಅದೇನು ಕ್ರಮ ತಗೊಳ್ತೀರಂತ ನಿಮಗೆ ಬಿಟ್ಟಿದ್ದು. ಆದಷ್ಟು ಬೇಗ ಈ ಕೆಲಸ ಆಗಬೇಕಾಗಿದೆ, ಮಾಡ್ತೀರಾ ಅಂತೇಳಿ ಜನಗಳು ಕಾದು ನೋಡ್ತಾ ಇರ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಅನ್ಯಾಯದಲ್ಲಿ ತೊಂದರೆ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ತಮ್ಮ ಮನಸ್ಸಿಗೆಗಳನ್ನು ಹೇಳ್ಕೋಬೋದು. ನಮಸ್ಕಾರ.